ಮಗುವಿನ ಉಳಿವಿಗೆ ಸ್ಪಂದಿಸಿದ ಜನಸ್ನೇಹಿ ಯೋಗೇಶ್ ಹಾಗೂ ತಂಡ ಯೋಗೇಶ್ ಕೊಡ್ತಾ ಇಲ್ಲ ದೇವರ ಮಕ್ಕಳ ಕಡೆ ನಮ್ಮ ಆಶ್ರಮದಲ್ಲಿರೋ ಸುಮಾರು ಇದ್ದಾರೆ ಸೊ ಅಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳಿಂದ ನಿಮಗೆ ಒಂದು ಸಣ್ಣ ಸೇವೆ ಸಣ್ಣ ಸಹಾಯ ಆ ಮಗು ನಮ್ಮ ಕೀರ್ತನ ಉಳಿಸ್ಕೊಳ್ಳೋ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡೋಣ ವಿಶಾಲವಾದ ಹೃದಯಕ್ಕಿಂತ

ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋ ಆಫೀಸರ್ ಕಿಶೋರ್ ಹಾಗೂ ನಾಗಶ್ರೀ ಎಂಬುವರ ಮುತ್ತಿನ ಮಗಳು ತಾನು ಯಾರು ತನ್ನವರು ಯಾರು ಅನ್ನೋದನ್ನ ಅರ್ಥ ಈ ಮುಗ್ಧ ಮಗುವಿನ ಬಾಳಲ್ಲಿ ಆ ವಿಧಿ ಆಟ ಶುರು ಬಿಟ್ಟಿದೆ ಹೌದು ಕೀರ್ತರಾಗೆ ಎ ಅನ್ನು ಅಪರೂಪದ ಕಾಯಿಲೆ ಇದೆ ಅದಕ್ಕಿಂತ ಚಿಕಿತ್ಸೆ ಹಾಗೂ ಔಷಧ ಎರಡು ಇದೆ ಆದರೆ ಅದರ ಬೆಲೆ ಬರೋಬ್ಬರಿ ಹದಿನಾರು ಕೋಟಿ ಅಂದರೆ ನೀವು ನಂಬಲೇಬೇಕು ನನ್ ಕೈಲಾಗಿದ್ದು ಸಹಾಯ ಮಾಡ್ತೀನಿ ದೇವರಿಗೂ ನಾನು ಶಾಪ ಹಾಕಿರುವ ಕಿಚ್ಚನ ಕೂಗಿಗೆ ಜೊತೆಯಾಗಿ ಸಹಾಯಕ್ಕೆ ನಿಂತ ಜನಸ್ನೇಹಿ ನಿಮ್ಮ ಕೂಗು ಜನ ಕೇಳಿಸ್ತಾ ಇಲ್ವ ಗೊತ್ತಿಲ್ಲ ಭಗವಂತನಿಗಂತೂ ಹಂಡ್ರೆಡ್ ಪರ್ಸೆಂಟ್ ಕೇಳುತ್ತೆ ಯಾಕಂದ್ರೆ ಮಕ್ಕಳೇ ದೇವ್ರ ಸಾಮಾನರು ಅಲೋಮ ನೀನ್ ದೇವ್ರತಾರಲ್ವಾ ನಾನದೇ ಆಟಿಕೆ ಹೃದಯ ಏತಕೆ ನಿನಗಿಲ್ಲ ಸ್ನೇಹಿತರೆ ಇದನ್ನು ದಯವಿಟ್ಟು ನಾನು ಒಂದೇ ಮನಸ್ಸಲ್ಲಿ ಹೇಳೋದು ಯಾಕಪ್ಪ ಇದನ್ನೆಲ್ಲ ಕೊಡೋದು ವೀಡಿಯೋ ಮಾಡಬೇಕಾ ಅಥವಾ ಕೊಟ್ಟಿರೋದನ್ನ ತೋರಿಸ್ಕೋಬೇಕಾ ಅಂತ ಕೇಳೋ ಒಂದೇ ಪ್ರಶ್ನೆ ನನ್ನದು ಇದನ್ನು ತೋರಿಸ್ತಿರೋ ಉದ್ದೇಶ ಇಷ್ಟೇ ಆ ಮಗುಗೆ ಬೇಕಾಗಿರೋದು ಬರೋಬರಿ ಹದಿನಾರು ಕೋಟಿ ರೂಪಾಯಿ ಅದನ್ನು ನನ್ನ ಕೈಯಿಂದ ಅಂತೂ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಥವಾ ಸಣ್ಣ ಪುಟ್ಟ ಕೂಲಿ ಕೆಲಸ ಮಾಡೋರು ಒಂದೇ ದಿನಕ್ಕೆ ತಂದು ಕೊಡೋದಕ್ಕಂತೂ ಸಾಧ್ಯ ಇಲ್ಲ ಹನಿ ಹನಿ ಕೂಡಿದ್ರೆ ಹಳ್ಳ ಅಂತಾರೆ ನೀವೆಲ್ಲರೂ ಕೂಡ ದುರ್ಚಟಗಳನ್ನ ಮಾಡೋಂಥ ವ್ಯಕ್ತಿಗಳ ಸಹಾಯ ಮಾಡಿದ್ರು ಸಾಕು ಬೀಡಿ ಸೇದೋರು ಸಿಗರೇಟ್ ಸೇದೋರು ಅಥವಾ ಎಣ್ಣೆ ಹೊಡೆದು ಖಾಲಿ ಮಾಡೋಂಥವ್ರು ಆಡೋವಂಥವ್ರು ಆ ದುರ್ಚಟಗಳಿಗೆ ಸಾವಿರಾರು ರೂಪಾಯಿ ದುಡ್ಡು ಖರ್ಚು ಮಾಡೋಂಥವ್ರು ಕನಿಷ್ಠ ಪಕ್ಷ ಒಂದು ರೂಪಾಯಿ ಎರಡು ರೂಪಾಯಿ ಹಾಕಿದ್ರೂ ಎಷ್ಟೋ ಸಹಾಯ ಸಿಗುತ್ತೆ ಅಂತ ನಾನು ಭಾವಿಸಿದ್ದೀನಿ ಸೊ ದಯವಿಟ್ಟು ಎಲ್ಲರೂ ಕೂಡ ಸಾಕರಿಸಿ ಸೊ ನಮ್ಮ ಒಂದು ಆಶ್ರಮದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ತಾವು ಹೇಳಿದ್ರಿ ದೊಡ್ಡ ವ್ಯಕ್ತಿಗಳು ಯಾರು ಬಂದು ಸಹಾಯ ಮಾಡೋದಿಲ್ಲ ಅಂತ ಇವತ್ತು ತನಕ ನಮಗೆ ಸಹಾಯ ಮಾಡಿರೋರೆಲ್ಲ ಫೋ ಫೋನ್ಪೇ ಗೂಗಲ್ ಪೇಜ್ ಹಾಕ್ತಾರೆ ಅಕೌಂಟ್ಗೆ ಹಾಕಿರೋ ನಮ್ಮ ಮಿಡಿಲ್ ಕ್ಲಾಸ್ ಜನಗಳೇ ಅದು ಬಿಟ್ಟು ಯಾರು ಇಲ್ಲ ಸಹಾಯ ಮಾಡಿದವರೆಲ್ಲರೂ ತಮ್ಮ ಥರನೇ ಇದು ಮಾಡಿ ಸಹಾಯ ಮಾಡಿದ್ದಾರೆ ಸರ್ ಟ್ಯಾಕ್ಸಿ ಚಾಲಕ ಜನಸ್ನೇಹಿ ಯೋಗೇಶ್ ಕೆಲಸಕ್ಕೆ ಎಲ್ಲಡೆ ಶ್ಲಾಘನೆ ಇದು ದೊಡ್ಡ ಹೇಳ್ಕೊತಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ ನನಗೆ ಪರವಾಗಿಲ್ಲ ಇದೇ ನಮಗೆ ದೊಡ್ಡ ಬೆಟ್ಟ ಇದೊಂದು ಬೆಟ್ಟವನ್ನ ಭಗವಂತ ಸರಸ್ತೆ ಅಂದ್ರೆ ನೀವ್ ಹೇಳಿದಂಗೆ ಒಂದು ಮಿಡಲ್ ಕ್ಲಾಸ್ ನೆಂದೆ ಜೀವನ ಮಾಡೋಷ್ಟೇ ಎಷ್ಟು ಬೇಕೋ ಭಗವಂತನ ಅನುಗ್ರಹ ಅದರಲ್ಲಿ ಒಂದಿಷ್ಟು ಒಂದೆತ್ತಿ ನಾನು ನಿಮ್ಮ ದೇವರ ಮಕ್ಕಳಿಗೆ ಸಹಾಯ ಮಾಡಕ್ಕೆ ಥ್ಯಾಂಕ್ ಯು ಮಾ ಆಶೀರ್ವಾದವಾಗಿ ಮಗುಗೆ ಬೆಂಬಲವಾಗಿ ಸದಾ ಅದ ಟ್ರೀಟ್ಮೆಂಟ್ ಆಗಿ ಅವಳು ದೊಡ್ಡವಳಾಗುವರ್ಗು ನಿಂತಿರಿ ಅವಳಿಗೆ ಆಶೀರ್ವಾದ ಮಾಡಿ ಅಂತ ಥ್ಯಾಂಕ್ ಯು ಅಲ್ಲಿರ್ತಕ್ಕಂತ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ ದೇವ್ರ ಒಳ್ಳೇದ್ ಮಾಡ್ಲಿ ಮಗು ಮೇಲೆ ತಮ್ಮ ಆಶ್ರಮಕ್ಕೆ ನಾವೇ ಮಗು ಕರ್ಕೊಂಡ್ಬಂದು ನಮ್ಮ ಕೈಲಿ ಏನಾಗುತ್ತೋ ಸಹಾಯನ ಖಂಡಿತ ಮಾಡ್ತೀವಿ ಜನಸಾಮಾನ್ಯರಿಗೆ ಸ್ಪಂದಿಸುವಂತೆ ಮನವಿ ಮಾಡಿದ ಯೋಗೇಶ್ ಸೊ ದಯವಿಟ್ಟು ಕೈ ಮುಗಿದು ಬೇಡ್ಕೊಳ್ತೀನಿ ಸಹಾಯ ಮಾಡಿ ದೇವ್ರ ಮಕ್ಕಳಿಂದ ಬಂದಿದೆ ಅಂದರೆ ನೀವು ಪುಣ್ಯ ಮಾಡಿದೀರ ಅಂತಾನೆ ಅರ್ಥ ಸೊ ಅಲ್ಲಿ ಅನ್ಕೊಂಡೆ ಸರ್ ಯಾವ್ದೋ ಜನ್ಮ ದಾರುಣ ನನ್ಗೆ ಇವತ್ತು ಇಲ್ಲಿ ಬಂದಿದೆ ಇದಕ್ಕೆ ನಾನು ಬೆಲೆ ಕಟ್ಟೋಕ್ಕಾಗಲ್ಲ ಇದಕ್ಕೆ ನಾನು ಇನ್ನೆಷ್ಟೇ ಕೋಟಿ ವಾಪಸ್ ಕೊಟ್ಟರು ಇದು ಈ ಋಣ ನನ್ನ ಏಳು ಜನ್ಮಕ್ಕೂ ತೀರ್ಸೋಕ್ಕಾಗಲ್ಲ ಒಳ್ಳೇದಾಗಿರೋ ತನಕ ನಮಗೇನು ಪ್ರೀತಿಯ ತೋರಿಸೋ ಮನುಜ ಬಿಟ್ಟು ದೈವವು ಬೇರೆಲ್ಲಿದೆ ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲ ಕ್ಯೂ ಆರ್ ಕೋಡ್ ಇದೆ ಈ ಕ್ಯೂ ಆರ್ ಕೋಡ್ಗೆ ನಿಮ್ಮ ಕೈಲಿ ಸಹಾಯ ಮಾಡಕ್ಕಾಗುತ್ತೋ ಖಂಡಿತ ಮಾಡಿ ಆ ಮಗು ನಮ್ಮ ಕೀರ್ತನ ಉಳಿಸ್ಕೊಳ್ಳೋ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡೋಣ